ನಾನು ಯಾರ ಕಡೆ ಏನೋ ಅನ್ಸ್ಕೊಂಡವನಲ್ಲ.
ನಾನ್ ಮಾತಾಡ್ತೇನೆ ಹೇಳಿದ್ನಿಲ್ಲ.
ಹಾಂ, ಯಾಕಂದರೆ
ಮತ್ತೆ ಇವ ಫೋನ್ ಹಚ್ಚಿ ಹೆಂಗ್ ಬೇಕು ಮಾತಾಡ್ತಾನ, ಏ ಹಂಗು ಹಿಂಗು ಅಂತಾನಪ್ಪ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. So welcome or welcome back to my YouTube channel. So guys, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ನಮ್ಮ ಫ್ರೆಂಡ್ ಶಬ್ಬಿ ಸೇರಿ ನಮ್ಮ ಫ್ರೆಂಡ್ ಒಬ್ಬ ಚೇತನ್ ಅಂತ ಅದಾನ, ಅವನಿಗೆ ಪ್ರ್ಯಾಂಕ್ ಮಾಡ್ಬೇಕಂತ ಮಾಡಿದೀವಿ ಇವತ್ತು.
ನಿನ್ನ ಆಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ, ಚಂದ್ರ ಮಗು ನಿನ್ನ ಬಾಳೆ ಚಂದಾನೆ.
ಯಾವ ಥರ ಪ್ರ್ಯಾಂಕ್ ಅಪ್ಪ ಅಂದರೆ, ದುಡ್ಡಿನ ವಿಚಾರ, ನಾವಿಬ್ರು ಜಗಳ ಆಡ್ತೀವಿ ಅಂತ ಆ ಥರ ಪ್ರ್ಯಾಂಕ್ ಮಾಡ್ಬೇಕಂತ ಮಾಡಿದ್ದೀವಿ. ಸೊ ಈಗ ಆಲ್ರೆಡಿ ನಾವಿಬ್ರು ಜಾಯ್ನ್ ಆಗಿದ್ದೀವಿ, ಇನ್ನೂ ಇಬ್ರು ಮುಂದ್ಗಡೆ ಹೋಗಿದ್ದಾರೆ, ಮಂಜು ಗವಿ ಅಂತ. ನಮ್ಮ ಜೂನಿ ಒಬ್ಬನ್ ಇಲ್ಲೇ ಇದ್ದಾನೆ. ಸೊ ಚೇತನ್ ಅಂತ ನಮ್ಮ ಹುಡುಗ ಬರ್ತಾನೆ, ಅವನಿಗೆ ನಾವು ಪ್ರ್ಯಾಂಕ್ ಮಾಡ್ತಾ ಇರೋದು. ಅವನು ಹಾಸ್ಪಿಟಲ್ ಇದ್ದಾನೆ, ಬರ್ತಾ ಇದ್ದಾನಂತೆ. ಅವನಿಗೆ ಕಾಲ್ ಮಾಡಿ ಹೇಳ್ತೀವಿ ಈ ಥರ ಜಗಳ ಆಗಿದೆ ಅಂತಂದು. ಸೊ ಬನ್ನಿ. ಹಾ ಚೇತು ಹೇಳ. ಹಾ
ಏನು ಫೋನ್ ಹಚ್ಚಕ್ ಹೋಗಬೇಡ.
ಸೊ ಗಾಯ್ಸ್, ಅವನೇ ಫೋನ್ ಮಾಡಿದ್ದಾನೆ ಇವಾಗ.
ನಾನ್ ಬಂದ್ ಮಾತಾಡೋಣ ಒಂದು ಹತ್ತು ನಿಮಿಷ.
ಹೇಳು ಚೇತು.
ಈಗಿನ ಜಸ್ಟ್ ಇದು ಮಾಡ್ಕೊಂಡ್ ಬರಾಕತ್ತೀನ, ಮಮ್ಮಿನ್ ಕರ್ಕೊಂಡ್ ಬರಾಕತ್ತೀನಿ, ಅದಕ್ಕ ಫೋನ್ ಪಿಕ್ ಮಾಡಕ್ ಆಗಲ್ಲ.
ಹಾಂ ಹಾಂ
ಇದು ಮಾಡ್ಕೊಂಡ್ರೆ ಸರಿ, ನಾನ್ ಬಂದ್ ಮಾತಾಡ್ತೀನಿ ಅಂತ.
ಕೊಡ್ಬೇಕಿತ್ತು, ಕೊಟ್ಟಿಲ್ಲ ಅಷ್ಟೇ.
ಈಗ ನಿನ್ನೆ ನಂಗೆ ಕೊಡ್ಬೇಕಿತ್ತು, ಕೊಟ್ಟಿಲ್ಲ.
ಹಾ,
ಎದು ಕೊಟ್ಟಿಲ್ಲಪ್ಪ ಅಂದ್ರೆ ನಾನು ಸ್ವಲ್ಪ ಬಳಸ್ಕೊಂಬಿಟ್ಟಿನಿ ಅಮೌಂಟ್ನ.
ನನಗೆ ಅರ್ಥ ಆತೇಳ.
ಹಾಂ, ಅದ್ರ ಸಂಬಂಧನೇ.
ಸರಿ ಆಯ್ತು, ಬಾ, ಮಾತಾಡ್ತೀನಂತ. ಯಾಕೆ ತಲೆ ಕೆಡ್ಸ್ಕೊತೀಯ?
ನೀನು ಬಾ, ನೀನು ಬಾ, ಎಷ್ಟೊತ್ತಾಗತ್ತೆ ನೀನು ಬರಕ?
ಈಗ ಗಾಡಿ ಚಾಲು ಮಾಡೀನಿ.
ಹಾಂ
ಈಗ ಇನ್ನೊಂದು ತಾಸ ಅನ್ನಂದ್ರ ನಿನ್ನ ನಿನ್ನ ಹತ್ರ ಇರ್ತೀನಿ. ಮಮ್ಮಿ ಕರ್ಕೊಂಡ್ ಬರ್ಬೇಕು, ನಿಧಾನ ಬರ್ಬೇಕು ನಾನು.
ಆಯಿತು. ಈಗ ನೋಡು, ನಾನು ಯಾರ ಕಡೆ ಏನೋ ಅನ್ಸ್ಕೊಂಡವನಲ್ಲ.
ನಾನ್ ಮಾತಾಡ್ತೇನೆ ಹೇಳಿದ್ನಿಲ್ಲ.
ಹಾಂ, ಯಾಕಂದರೆ ಮತ್ತೆ ನನ್ನ ತಲೆ ಭಾಳ ಆಫ್ ಆಗ್ತಿರ್ತಾವು, ಅದ್ರ ಸಂಬಂಧ. ನೀನು ಬಾ ಆಯಿತಾ?
ಹಾ ಸರಿ.
ಹ್ಞೂ, ಜಲ್ದಿ ಬರ್ಬೇಕು ನೀನು. ಬಂದ ತಕ್ಷಣ ನೀನು ಫಸ್ಟ್ ನನಗೆ ಫೋನ್ ಮಾಡಬೇಕು.
ಹಾ ಸರಿ.
ಹಾಂ. ಸೊ ಗಾಯ್ಸ್, ಈಗ ಬರೋಬ್ಬರಿ ಪ್ರ್ಯಾಂಕ್ ಆಗಿದ್ದಾನ ಅವನು. ಈಗ ಬರ್ತಾನಂತ, ಅವನು ಊಟ ಮಾಡ್ತಾ ಇದ್ದಾನಂತೆ. ಅವ್ನು ಬಂದ ಮೇಲೆ ಒಂದು ಎಲ್ಲಾದರೂ ಒಂದು ಸ್ಟೇಡಿಯಂ ಇಲ್ಲ ಎಲ್ಲಾದರೂ ಹೋಗಿ ಹೈಡಿಂಗ್ ಕ್ಯಾಮ್ರಾ ಅಂದರೆ ಗೊತ್ತಿರ್ಲಾರ್ದಂಗೆ ಕ್ಯಾಮ್ರಾ ಇಟ್ಟು ಶೂಟ್ ಮಾಡ್ತೀವಿ.
ಪ್ರ್ಯಾಂಕ್ ಮಾಡೋದು
ಆ್ಯಕ್ಚುಲಿ ಮೈಕ್ ಇಲ್ಲ, ಯಾವ ಥರ ಬರುತ್ತೆ ಅಂತ ನೀವೇ ನೋಡ್ರಿ, ಮತ್ತು ಸಪೋರ್ಟ್ ಮಾಡ್ರಿ ಅಷ್ಟೇ. ಸೊ ಗಾಯ್ಸ್, ಫೈನಲಿ ಚೇತು ಮನೆಗೆ ಬಂದಾನಂತೆ. ಕಾಲ್ ಮಾಡಿದ್ದೆ, ಅದಕ್ಕಂದಲೇ ನಾನು ನಮ್ಮ ಫ್ರೆಂಡಿಗೆ ಕಾಲ್ ಮಾಡಿದ್ದೆ, ಶಫಿ ಅನ್ನೋನ್ಗೆ. ಅದಕ್ಕೆ ಅವ್ನು ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಸ್ವಲ್ಪ ಬರ್ತಾ ಇದ್ದಾರೆ ನೋಡ್ರಿ ಇಬ್ಬರು.
ಮಾಡ್ತಾನ ಮಾಡ್ತಾನ ಅವ ಸೀದಾ ಮನಿಗೆ ಹೋಗ್ಯಾನೀಗ.
ಅಲ್ಲ ಮಾಡ್ತಾನ. ಬಂದ್ ಬ ಗವಿ ಬಂದೇನಾ? ಎಲ್ಲಿ ಮನ್ಯಾಗ ಅದಾನ? ಹಾಂ
ನಮ್ಮ ಮಮ್ಮಿ ಕರ್ಕೊಂಡು ಮನಿಗೆ ಹೋಗ್ಯಾನ ಬಿಟ್ಟು ಅವಾಗ ಮತ್ತೆ ಫೋನ್ ಹಚ್ತಾನ, ನನಗೆ ಹಚ್ತಾನವ, ನಿನಗರ ಇಲ್ಲಿ ನನಗರ ಮಾಡ್ತಾನ.
ಹಾಂ ಹಾಂ ಈಗ ನನಗೆ ಫೋನ್ ಮಾಡ್ತಾನೆ. ಈಗ ಮಾಡಿದ್ದ ಮನೆಗೆ ಬಂದೇನಂತ ಮಾಡಿದ್ದೆ ನಂಗೆ.
ಫಸ್ಟ್ ಇಲ್ಲಿದ್ದ ಅಲ್ಲಿ ಹುಡಿ ಫಸ್ಟ್ ಹೇಳ್ತಾನ.
ಹಾಂ ಹತ್ತು ಜಲ್ದಿ ಹತ್ತು.
ಹತ್ತು ಹತ್ತು
ಈಗ ಸೀದಾ ಅಲ್ಲಿ ಅಲ್ಲಿ ಶಾಪ್ ಹತ್ರ ಹೋಗ್ಬಿಡಮ್ಮ.
ಸೀದಾ ಅಲ್ಲಿ ಹುಡಿ ಫಸ್ಟ್. ಅಲ್ಲಿ ಮಟ್ಟ ಜಿನ್ಯಾನ ಬರ್ತಾನ, ಅಲ್ಲಿಗೆ ಬಾ ಅಂತ ಹೇಳ್ತೀನಿ.
ಜೂನಿಯರ್ ಅಲ್ಲಿಗೆ ಬಾ ಅಂದ್ಬಿಟ್ಟು ಡೈರೆಕ್ಟ್.
ನನ್ನ ನೀಗರ ನಂಗೆ ಫೋನ್ ಮಾಡಿ ನಾನು ಹೇಳಿಲ್ಲ ಅಂತಂದು ಅವಾಗ ಫೀಲ್ಡ್ ಇರೋದು.
ಹಾಂ ಹಾಂ ಹ್ಞೂ ಹ್ಞೂ ಗಾಯ್ಸ್, ಚೇತು ಫೋನ್ ಮಾಡಿದ್ದಾನೆ, ಅವನಿಗೆ ಮಾತಾಡಕತ್ತಾನ. ಇಲ್ಲೇ ನಮ್ದು ಒಂದು ಫ್ರೆಂಡಿನ ಒಂದು ಹೋಟ್ಲ್ ಇದೆ ಅಲ್ಲಿ, ಇಲ್ಲೇ ಬಂದು ಇಲ್ಲೇ ಮಾತಾಡ್ಬೇಕಂತ ಮಾಡಿದೀವಿ. ಸುಮ್ಮನೆ ಜಗಳ ಆದಾರಗತಿ. ನಾವು ಕ್ಯಾಮ್ರಾ ಇಲ್ಲಿ ಗಿಡದಾಗ ಇಡ್ಬೇಕಂತ ಮಾಡಿದೀವಿ. ಇಲ್ಲಿ ಇಲ್ಲಿಟ್ಟರೆ ಇದೆಲ್ಲ ಕವರ್ ಆಗುತ್ತೆ ನೀಟಾಗಿ. ಇಲ್ಲಿ ಆಗ ಈ ಥರ ಕಾಣುತ್ತದು.
So guys, finally camera set ಮಾಡಿದ್ದೀವಿ ಮೇಲ್ಗಡೆ.
ಎಲ್ಲಿ ಬಿಡು, ಎಲ್ಲಿ ಬಿಡು. ಸೊ ಗಾಯ್ಸ್ ಬರ್ತಾ ಇದ್ದಾನಂತ ಅವನು. ಬಂದ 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 ಬಂದ, ಬಾ ಬಾ.
ಏನು ಎದ್ರ ಸಂಬಂಧ ಗಿಡ್ಡ?
ಈಗ ಇಲ್ಲವಾ,
ಏ ಇಲ್ಲ.
ಈಗ ಅವನು ನಿನ್ನೆ ದುಡ್ಡು ಕೊಡೋದಿತ್ತು.
ಯಾರ?
ನಾವೇ ಒಂದು ಅಮೌಂಟಿಂದ ಹೋಗಿದ್ವಿ, ಇಸ್ಕೊಂಡೆ ನಾನು ಅಮೌಂಟ್ ಐದು ಸಾವಿರ ಇಸ್ಕೊಂಡೀನಿ.
ಹಾ. ಹ್ಮ್. ಹಾ.
ಅವನು ಇನ್ನೂ ಐದು ಸಾವಿರ ಐದು ಸಾವಿರ ಇಸ್ಕೊಂಡಿನಲ್ಲ ನಾನು,
ಹ್ಮ್.
ಬಳಸಿನ ಸ್ವಲ್ಪ ಖರ್ಚಿತ್ತು,
ಹ್ಮ್.
ಬಳಸಿದ್ನೆ, ಆಮೇಲೆ ಕಡೆ ಕೊಡ್ತೀನಿಲೆ ಅಂತಂದೆ ಇವಂಗ ಶಪಿಗೆ.
ಯಾರಿಗೆ? ಹ್ಮ್.
ಏ ನೀನು ಕೊಟ್ಟಿರೋ ರೊಕ್ಕ ಎದಕ್ಕೆ ಹಿಂಗೆ ಮಾಡ್ತಿ ಹಂಗೆ ಮಾಡ್ತಿ ಅಂತ ನನಗಂದ್. ಆಕ್ಚುಲಿ ಫೋನ್ ಅವಂಗ.
ಇಲ್ಲ, ತಡಿ, ಅವನ ಬರ್ತಾನ.
ಹಾ, ಎದಕ್ಕೆ ಹೋಯ್ದು ಹೊಸಪೇಟೆಗೆ?
ಪೂಜೆ ಇತ್ತು ಯಪ್ಪ.
ಸ್ಟೇಟಸ್ ಸಿಟಿ ಅಲ್ಲ, ಯಾವ್ದು ಮನೆ ದೇವ್ರೇನ ಅದು?
ಹ್ಮ್ ಏ ಮನಿ ದೇವ್ರಲ್ಲ, ನಮ್ಮ ಮನಿ ಎದುರಿಗೈತ ದೇವಸ್ಥಾನ.
ಹ್ಮ್ ಹ್ಮ್
ಸಣ್ಣದಿದ್ದಾಗ್ಲಿಂತ್ರನು ನಾವು ನಮ್ಮ ಅಣ್ಣನೇ ಪೂಜೆ ಮಾಡ್ಕೊಂತ ಬಂದಾನ.
ಹ್ಮ್
ಹಂಗಾಗಿ ಅದಕ್ಕೆ ಇವತ್ತು ಪೂಜೆ ಇತ್ತ, ಅಮಾವಾಸ್ಯೆ ಅಲ್ಲ, ಗಂಗೆ ಪೂಜೆ ಇದು.
ಹ್ಮ್
ಅದಕ್ಕ ಅಲ್ಲಿಗೆ ಹೋಗಿದ್ವಿ. ನೋಡಿಲ್ಲ.
ಆಯ್ತಿಲ್ಲ, ನಾ ಎಲ್ಲಿದ್ದೆ? ನಾನು ಚಿನ್ನಾಳಿಗೆ ಹೋಗಿದ್ದೆ.
ನಿನ್ನೆ.
ಇವಾಗ ರೊಕ್ಕ ಇಸ್ಕೊಂಬಂದಿ.
ಹಾ.
ಇವನ ನಾನು ಇಬ್ರು ಹೋಗಿವಿ. ಇವ ರೊಕ್ಕ ಇಸ್ಕೊಂಬಂದ್ ನಂಗೆ ಕೊಡ್ಬೇಕಾ ಕೊಡಬಾರ್ದ?
ಹ್ಮ್. ಕೊಡ್ಬೇಕು.
ನಾ ಏನ್ ಹೇಳಿ, ಅದನ್ನು ಪೇಮೆಂಟ್ ಅಲ್ಲಿ ಒಬ್ರು ಕೊಡೋದೈತಿ, ಅವ್ರಿಗೆ ಅರ್ಜೆಂಟ್ ಐತಿ, ನಾ ಬಂದು
ನಾ ಹೇಳಿನ್ಲೆ ನಿನ್ನೆ ರಾತ್ರಿನೇ ಹೇಳಿನಿ, ಮೂರ್ ಸಾವಿರ ಬಳಸಿನ್ಲೆ ನಾನು ಅಂತ ಹೇಳಿನಿ.
ಅಲ್ಲ ಅಲ್ಲಿ ಬಳಸಿಂದ ಹೇಳ್ತಾರ ಯಾರ? ಫಸ್ಟ್ಗೆ ಹೇಳ್ಬಿಡ್ಬೇಕು, ಮಾಮ ಅದು ರೊಕ್ಕ ತಗೊಂತೀನಿ ಹೇಳಿ ಅಂದ್ರ ರೊಕ್ಕ ತಗೊಂಡೇನ ಅಂದ್ಬಿಟ್ರ ಮಾತು ಮುಗಿದೋಗುತ್ತ.
ಮಾತು ಮುಗಿದೋಗ್ತದೆ.
ಹೌದಿಲ್ಲ? ಈಗ ಸಡನ್ಲಿ ರೊಕ್ಕ ಫೋನ್ ಹಚ್ಚಿದ ಮಾವ ರೊಕ್ಕ ಖರ್ಚು ಮಾಡ್ಕೊಂಬಿಟ್ಟಿಲ್ಲ ಅಂದ್ರೆ ಹೆಂಗ?
ಈಗ
ಈ ಕೊಡೋರಿಗೆ ಏನ್ ಹೇಳ?
ಬೇರೆ ಕಡೆ ಪೇಮೆಂಟ್ ಮಾಡೋದೇನ ಅದು?
ಹಾ, ಅಲ್ಲಿ ಒಬ್ರ ಕಡೆ ಇಸ್ಕೊಂಡ್ ಇನ್ನೊಬ್ರು ಕೊಡೋದು. ಈಗ ಮತ್ತೆ ಇವ ಫೋನ್ ಹಚ್ಚಿ ಹೆಂಗ್ ಬೇಕು ಮಾತಾಡ್ತಾನ, ಏ ಹಂಗು ಹಿಂಗು ಅಂತಾನಪ್ಪ.
ಹಂಗೋ ಹಿಂಗೋ ಅದ್ಸಂತ ಹೋಗ್ಲಿ ಬಿಡು. ಈಗ ಫ್ರೆಂಡ್ಸ್ ಅಂದ್ಮ್ಯಾಗ ಒಂದ್ ಮಾತು ಬರುತ್ತೆ, ಒಂದ್ ಮಾತು ಹೋಗುತ್ತೆ. ನಮ್ಮವನ ಅದು ರೊಕ್ಕದ್ದಲ್ಲ, ರೊಕ್ಕದ್ ಬಿಟ್ಟಾಕ, ರೊಕ್ಕದ್ ಬಿಟ್ಟು ಮಾತಾಡಿ ಹೇಳ್ತೀನಿ.
ಅದೇ ಹೆಂಗ್ಲಿ? ಅಯ್ಯೋ ಇವ
ಮಾತಾಡೋದ್ರಾಗ ನಿಮ್ಮವನ್ ಯಾರ ನಾನು ಒಂದ್ ಬೈಟ್ ಬೈದಿರ್ಬೋದು, ಅವನ ಬೈದಿರ್ಬೋದು, ಇವನ ಬೈದಿರ್ಬೋದು, ಇವನು ನನಗೂ ಬೈದಿರ್ಬೋದು, ನಾನ್ ನಿನ್ಗೂ ಬೈದಿರ್ಬೋದು. ತಲೆ ಕೆಡ್ಸ್ಕೊಬೇಡ.
ಏ ರೊಕ್ಕ ಕೊಡ ಮುಂದೆ ಏನ್ ಬಳಸ್ಬೇಕು
ಏನ್ ರೊಕ್ಕ ಏ
ಅಲ್ಲ ಲೇ, ಹೇಳ್ಬೇಕಾ ಇಲ್ವಾ? ಅವ್ವ ಒಟ್ಟು ಏನ್ ಹೇಳ್ಬೇಕಿಲ್ಲ, ಹೇಳ್ಬೇಕ ಹೇಳ್ಬೇಕಿಲ್ಲ.
ಅಲ್ಲ, ನಾನ್ ಅದನ್ನೇ ಹೇಳಕತ್ತೀನಿ, ಅದನ್ನೇ ಹೇಳಕತ್ತೀನಿ ಮಾವ. ಹ್ಮ್ ಗಾವಿ ನೀನಾರ ಒಂದ್ ಮಾತು ಹೇಳೋದ್ ಹೇಳ್ಬೇಕಾ ಮತ್ತೆ?
ಈಗ ನಾನ್ ವಿಚಾರ ಹಿಂಗ ರೊಕ್ಕ ಇಸ್ಕೊಂಡ್ ಈಗ ಬಳಸ್ಬಿಟ್ಟೆ.
ಈಗ ನಾನು ರೊಕ್ಕ ಬರ ಮುಂಚೆನ ಹೇಳಿನ ಅವನಿಗೆ.
ಬಳಸ್ಕೊಂಡಿಲ್ಲ
ಹಾ
ಏ ತಡಿಯಮ್ಮ ತಡಿ, ಕೇಳಿಲ್ಲ ನೀನ್ ಏನ್ ಮಾತಾಡ್ದೆ ನನಗ ಒಂದ್ ನಿಮಿಷ ಇರು.
ಬಳಸ್ಕೊಂಡಿಲ್ಲ ಬಳಸ್ಕೊಂಡಿಲ್ಲ ಅಂದ್ರೆ
ನಾನೇನ್ ಹೇಳಿದ್ದಿಲ್ಲ ಅವನಿಗೆ, ನೀನು ಇಸ್ಕೊಂತೀನಪ್ಪ ಅಮೌಂಟು, ನಾ ಬಳಸ್ಕೊಂತೀನಿ, ಆಮೇಲೆ ನಿನಗ ನಾನು ಹಾಕಿ ಕೊಡ್ತೀನಿ ಅಂತ ಹೇಳಿನಿ.
ಹಾ ಹಾ ಹಾ
ಆತಾ ಆಯ್ತಮ್ಮ ಅಂತಂದ. ನಿನ್ನೆ ಬಳಸೀನಿ, ಇವತ್ತು ಬೆಳಗ್ಗೆ ಅಲ್ಲೇ ಫೋನ್ ಮಾಡ್ಬಿಟ್ಟಾನ.
ಹಾ ಹೌದು, ಏನ್ ಲೇಪ
ಇವ ಇವ ನಗಾಕತ್ತಾನ.
ಏನ್ ನಕಲಿ ನಕಲಿ ಮಾಡಾಕತ್ತೀವಿ ಅಂದಂಗ ಆಗತ್ತಲ್ಲ ಓ ಮರ ಇವಾಗ.
ಈಗೇನ
ಏ ಏನ್ಲೇ ಈಗ ಫೈನಲ್ ಏನ್ಲೇ
ಈಗ ನನಗೆ ಅಲ್ಲ ತಡಿ, ನನಗೆ
ಈಗ ಏನ್ ಈಗ ಏನ್ ಈಗ
ಈಗ?
ಏನ್ ಬಂತು ನನಗೆ, ಅವ್ನ್ ಇಸ್ಕೊಂಡವನು, ನೀನ್ ಇಸ್ಕೊಂಡ್ಯೋ, ಅವ್ನು ಅವ್ನ್ ಇಸ್ಕೊಂಡವನು, ಇವನ್ ಇವನ್
ಅಂತ ಒಳ ಒಳಗೆ ಸ್ಕೀಮ್ ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇರ್ತಾರೋ.
ಇಸ್ಕೊಂಡವನು, ನನಗ್ ಗೊತ್ತಿಲ್ಲ.
ಹ್ಮ್
ನಾನ್ ಏನ್ ಹೇಳಾಕತ್ತೀನಿ ಗೊತ್ತೇನೆ, ಮಾತಾಡೋದು ಒಂದ್ ಸ್ವಲ್ಪ ಯಾರ
ಈಗ ಅವ ಮಾತಾಡಣ ಹೆಂಗ್ ಬೇಕು ಅದು?
ನೀ ನೀನ ಮಾತಾಡು, ನೀನ ಮಾತಾಡು, ಎಷ್ಟೊತ್ತಿದ್ರು.
ನನಗ ತಲಿ ತಲಿ ಮೆಂಟ್ಲು ಮಾಡ್ಬೇಡ.
ಈಗೇನು ರೊಕ್ಕದ ಅಷ್ಟೇ ಅಲ್ಲ ಬಂದಿದ್ ಮಾವ. ಹಾ
ಏನ್ ನನಗ ರೊಕ್ಕ ಕೊಡ್ಬೇಕು, ರೊಕ್ಕ ಕೊಡ್ಬೇಕು ಆಟ.
ಲೇ ಅದು ಬಿಡು,
ಅದು
ಕೊಡ್ಬೇಕು ಕೊಡ್ಬೇಕು.
ಆಯ್ತ್ಲೇ ಆಯ್ತ್, ನಾನ್ ಫೋನ್ ಪೇ ಮಾಡ್ತೀನಿ ಈಗ ಅಮೌಂಟ್ನ.
ಮತ್ ಬ್ಯಾರೆ ಏನಿಲ್ಲ, ವಿಚಾರ ಇಲ್ಲ. ರೊಕ್ಕ ಕೊಡ್, ಈಗ ರೊಕ್ಕ ಕೊಡ್ಬೇಕು, ರೊಕ್ಕ ಕೊಡ್ಬೇಕು ಅಷ್ಟ, ಮತ್ತೇನ್ ವಿಚಾರ ಇಲ್ಲ
ಹಾ ಸರಿ, ಪೂರ ಮುಚ್ಚಿಬಿಡು.
ನಾ ಫೋನ್ ಪೇ ಮಾಡ್ತೀನಿ ಅಮೌಂಟ್,
ಹಾ
ಅಷ್ಟೇ. ಹೌದಪ್ಪ,
ನಾನು ಫೋನ್ ಪೇ ಮಾಡ್ತೀನಿ.
ಫೋನ್ ಪೇ ಮಾಡಿ ನೀನು.
ನಾನು ಫೋನ್ ಚಾರ್ಜ್ ಇಟ್ಟು ಬಂದೀನಿ, ಫೋನ್ ಪೇ ಮಾಡ್ತೀನಿ ನಾನು.
ಹಾ ಹಾ
ನಾನು ರೊಕ್ಕದ ವಿಚಾರದಾಗ ಹೆಂಗದೀನಿ ನಿನಗೆ ಗೊತ್ತೈತಿ, ಅವ್ರಿಗೂ ಗೊತ್ತೈತಿ ಅದು, ನಾ ಏನ್ ಹೇಳ್ಬೇಕಾಗಿಲ್ಲ.
ಅಲ್ಲ ಗೊತ್ತೈತಿ ಬಿಡು.
ಈಗ ಅದು ಬಿಟ್ಟು ಅದು ಬಿಡು, ಈಗ ರೊಕ್ಕ ಏನೋ ಕೊಡ್ತ ನಾನು, ನೀನ್ ಏನ್ ಮಾತಾಡೇನ ಕೇಳು, ಆಮೇಲೆ ನಾನು ಹೇಳ್ತ ನಾನು ಏನ್ ಮಾತಾಡೀನಿ ಅಂತ. ನಾ ಈಗ ಅಲ್ಲೇ ಒಮ್ಮೆ ಹೇಳಿನಿ, ಇನ್ನೊಮ್ಮೆ ಹೇಳ್ತೀನಿ ಬೇಕಾರ.
ಅವನ ಮಾತಾಡ್ಲಿ, ನೀನ ಮಾತಾಡ್ಲಿ, ಅದು ಬೇಡ.
ಏ ನಾನು ಅದು ಹೇಳಕತ್ತಿಲ್ಲ ಈಗ, ನಾನೇನ್ ಹೇಳಕತ್ತೀನಿ ಗೊತ್ತಾ, ಕೇಳಿಲ್ಲ ನಾನೇನ್ ಹೇಳಕತ್ತೀನಿ ಹೇಳು. ನೀನ್ ಅವ್ರು ಕರ್ಕೊಂಬ ಇವ್ರು ಕರ್ಕೊಂಬರ್ತೀನಿ.
ಏ ಅಪ್ಪ, ನಮಗ ರೊಕ್ಕ ಇಸ್ಕೊಡ್ರಿ ಮರ, ತಲಿ ಆಫ್ ಮಾಡ್ಬಿಡ್ರಿ.
ಹೇಳಾಗುತ್ತಾನೆ ಹೇಳ, ಅವ್ನು ಕೇಳ್ಸ್ಕೊಳಕತ್ತಾನ.
ನಾನ್ ಹೇಳತ್ತೀನಿ, ಇವ ಕಾಫಿ ಟೀ ಆಮೇಲೆ ಹೋಗೋಣ, ಫಸ್ಟ್ ರೊಕ್ಕದ ಮಾತಾಡ್ಲಿ.
ಅದು ಅದು ನೀರಾಗ ಇದಾಗುತ್ತೆ ಅಂತ ನಾನು
ರೊಕ್ಕ ಕೊಡ್ತೀರಿಲ್ಲ?
ಏನು
ನನ್ ಚಿಂತೆ ನನಗೆ.
ಹೋಗ್ಬೋನ ಲೇ, ನೀನ್ ನೋಡ್ದೆ ಅಲ್ಲ, ಅಲ್ಲೇ ನೋಡ್ದಲ್ಲೇ ಒಂದ್ ಚೇರ್ ಸರ್ಸ್ಕೊಂಡ. ಇವಾಗ ಪ್ರ್ಯಾಂಕ್ ಅದೇ ಆಗಿಲ್ಲ,
ಆಗಿದ್ದೀನಿ.
ಆಗಿದಿಲ್ಲ ಮಾಮ.
ಹ್ಮ್ ಆಗಿದ್ದೀನಿ.
ಏನ್ ಹೇಳ್ತಿ ಮಾಮ ಇದಕ್ಕ?
ಆಗ್ಯಾನ ಫ್ರ್ಯಾಂಕ್ ಆಗ್ಯಾನಲ್ಲ ತೀರಾ. ಬಾ ಮಾವ, ಮತ್ತೆ ಹೊರಗೆ
ಅದಕ್ಕಂದಲೇ ಹೊಸ್ಪೇಟ್ ಬಿಟ್ಟು ಓಡಿ ಬಂದಾನ ಮಚ್ಚ. ಹೆಂಗ ಅನ್ಸಿತ?
ಅಲ್ಲೇ ಬಸ್ಸಿನವ್ರು ಬರೋಣ. ಈ ಮಳೆ ನಿಂತ್ರ ಬಸ್ಸಿನ ಬರ.
ಇಲ್ಲಾಂದ್ರೆ ಇಲ್ಲೇ ಕುಂದ್ರದ.
ಹಾ
ಸೂಪರ್.
ಮಳಿ ನಿಂತ್ಕೊಳ್ಳ.
ಜೋರ್ ಹೇಳು ಒಂಚೂರು, ಕೇಳ್ಬೇಕಾ ಬೇಡ?
ಸೂಪರ್.
ಜುನ್ಯಾ ಕೈಸೆ ಪ್ರ್ಯಾಂಕ್?
ಮಳಿ ಸ್ವಲ್ಪ ಕಮ್ಮಿ ಆದ್ಮೇಲೆ ಬರ್ತೀಯಾ?
ಸೊ ಗಾಯ್ಸ್, ಫೈನಲಿ ನಮ್ಮ ಹುಡುಗ ಪ್ರ್ಯಾಂಕ್ ಆದ. ಆದಿಲ್ಲಪ್ಪ ಪ್ರ್ಯಾಂಕ್?
ಓ, ಗ್ಯಾರಂಟಿ ಆಗಿದ್ದೀನಿ ಮಗ.
ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಟಾಟಾ, ಬಾಯ್ ಬಾಯ್.